ಹಾಯ್ ಎಲ್ಲರಿಗೂ ನಮಸ್ಕಾರ, Harshita YouTube channel. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಗ್ಗೆ ತಿಂಡಿ ಮಾಡೋಣ ಅಂತ, ಪಲಾವ್ ಮಾಡೋಣ ಅಂತ ಪಲಾವಿಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಮಾಮೂಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ನಮ್ಮದ್ರಲ್ಲೇ ಪುದೀನ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಗೊತ್ತಾ, ಫ್ರೆಶ್ ಆಗಿತ್ತು. ಪುದೀನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ನಾನು ಯಾವುದೇ ಥರದ ಮಸಾಲೆ ಐಟಮ್ಸ್ ಎಲ್ಲ ಹಾಕೋದಿಲ್ಲ. ಗರಂ ಮಸಾಲೆ ಮಾಮೂಲಿ ಮನೇಲಿ ಮಾಡ್ಕೊಂಡಿರ್ತೀವಲ್ಲ ಅದನ್ನೇ ಹಾಕೋದು. ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ನಾನು ಚಕ್ಕೆ ಲವಂಗ ಮತ್ತು ಇದು ಎಲ್ಲ ಒಗ್ಗರಣೆಗೆ ಹಾಕ್ತಾರಲ್ಲ ಆ ಥರ ಎಲ್ಲ ಹಾಕೋದಿಲ್ಲ. ಅಂದರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋದಿಲ್ಲ ಆ ಥರ ಹಾಕಿದ್ರೆ. ಮಾಮೂಲಿ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ರುಬ್ಬಿರೋದಂಥ ಶುಂಠಿ ಬೆಳ್ಳುಳ್ಳಿ ಮತ್ತು ಕಾಯಿ, ಸ್ವಲ್ಪ ಕಾಯಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಹಾಕಾದ್ಮೇಲೆ ಸ್ವಲ್ಪ ಪುದೀನ ಆ್ಯಡ್ ಮಾಡ್ಕೊಳೋದಾದ್ರೆ ಆ್ಯಡ್ ಮಾಡ್ಕೋಬೋದು. ಇಲ್ಲಾಂದರೆ ನಾನು ಚೆನ್ನಾಗಿ ಚಿಕ್ಕಗೆ ಕುಯ್ದುಬಿಟ್ಟು ಹಾಕ್ತೀನಿ ಪಲಾವಿಗೆ. ಇಲ್ಲಾಂದರೆ ರುಬ್ಕೊಳೋದಾದ್ರೆ ರುಬ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಹಾಕೊಂಡಾದ್ರೆ ರುಬ್ಕೋಬೋದು. ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕೋದಿಲ್ಲ, ಅಕಸ್ಮಾತ್ ಏನಾರು ಖಾರ ಆಗಿಬಿಟ್ರೆ ನನ್ನ ಮಕ್ಕಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಖಾರದ ಪುಡಿನೇ ಹಾಕ್ಕೊಂಡು ಪಲಾವ್ ಮಾಡ್ತೀನಿ. ಪುದೀನ ಇವಾಗ ಎಣ್ಣೆ ಬಿಸಿ ಆದಮೇಲೆ ಕರ್ಬೇವಿನ ಸೊಪ್ಪು ಸಾಸಿವೆ ಹಾಕಾದ್ಮೇಲೆ ಪುದೀನ ಹಾಕೋಬೇಕು, ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಇತ್ತು, ಲಾಸ್ಟಿಗೆ ಹಾಕೊಂಡೆ ಅದನ್ನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ತರಕಾರಿ ಪಲಾವು ನಾನು ಕಾಳು ಬೀನ್ಸ್ ತೊಗೊಬಂದಿದ್ದೆ. ಕಾಳು ಬೀನ್ಸು ಮತ್ತು ಸ್ವಲ್ಪ ಬೀನ್ಸ್ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟು ಬೀಟ್ರೂಟು ಎಲ್ಲ ಆ್ಯಡ್ ಮಾಡಿಲ್ಲ, ಬರೀ ಕಾಳು ಮತ್ತು ಬೀನ್ಸ್ ಹಾಕ್ಬಿಟ್ಟು ಮಾಡಿದ್ದೆ, ಚೆನ್ನಾಗಿತ್ತು. ಬರೀ ಬೆಳಗ್ಗೆ ತಿಂಡಿ ಪಲಾವು ಅಂದರೆ ರೈಸ್ ಐಟಮ್ ನಾನು ಜಾಸ್ತಿ ಮಾಡೋದಿಲ್ಲ. ಮಾಡಿದ್ರೆ ಪಲಾವು ಮತ್ತು ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತ್ ಅವೇನು ಮಾಡೋದಿಲ್ಲ. ಆಲ್ಮೋಸ್ಟ್ ಏನಾರು ಅಪರೂಪಕ್ಕೆ ಒಂದ್ಸರಿ ಚಿತ್ರಾನ್ನ ಮಾಡ್ತೀನಿ, ಅದು ಲೆಮನ್ ಚಿತ್ರಾನ್ನ ಮಾಡ್ತೀನಿ. ರೈಸ್ ಐಟಮ್ ಜಾಸ್ತಿ ತಿನ್ನೋದು ಇಲ್ಲ, ನನ್ನ ಮಗ ಬಾಕ್ಸಲ್ಲಿ ಬಿಟ್ಕೊಬರ್ತಾನೆ. ಅದಕ್ಕೆ ದೋಸೆ, ಇಡ್ಲಿ, ಪಡ್ಡು ಆ ಥರದ್ದಾದರೆ ತಿಂತಾನೆ ಅಂತ ಹೇಳ್ಬಿಟ್ಟು ಜಾಸ್ತಿ ಅದನ್ನೇ ಮಾಡೋದು ನಾನು. ರೊಟ್ಟಿ ಮಾಡಿದ್ರೆ ಅವರಿಗೆ ಬಾಕ್ಸಿಗೆ ಹಾಕ್ಕೊಡೋಕ್ಕೆ ಮಧ್ಯಾಹ್ನ ಅಷ್ಟೊತ್ತಿಗೆ ಗಟ್ಟಿಯಾಗಿಬಿಡುತ್ತೆ. ಅಂದರೆ ಸಂಡೇ ಮಾಡ್ತೀನಿ ರೊಟ್ಟಿ ಮಾರ್ನಿಂಗು. ಇನ್ನು ಬಾಕಿ ಟೈಮಲ್ಲೆಲ್ಲ ಇಡ್ಲಿ, ದೋಸೆ ಆ ಥರ ಮಾಡ್ತೀನಿ, ಚಪಾತಿ ಆ ಥರದ್ದೆಲ್ಲ ಮಾಡ್ತೀನಿ. ಇವತ್ತು ನನ್ನ ಮಗಂಗೆ ಯಾಕೋ ಹುಷಾರಿಲ್ಲ, ಅಮ್ಮ ಯಾಕೋ ಹೊಟ್ಟೆ ನೋವ್ತಿದೆ ಅಮ್ಮ, ಹೋಗೋದಿಲ್ಲ ಸ್ಕೂಲಿಗೆ ಅಂತ ಅಂದೆ. ಅದಕ್ಕೆ ಅವನಿನ್ನ ಮನ್ಗಿದ್ದಾನೆ. ಇವತ್ತು ನನ್ನ ಮಗಳು ಒಬ್ಬಳೇ ಸ್ಕೂಲಿಗೆ ಹೋಗ್ತಿದ್ದಾಳೆ. ಅದಕ್ಕೆ ಅವಳಿಗೆ ಬೇಗ ತಿಂಡಿ ಮಾಡಿಬಿಟ್ಟು ಕಳಿಸ್ಬಿಡೋಣ, ಅವನಿಗೆ ಆಮೇಲೆ ನೋಡ್ಬಿಟ್ಟಿದ್ದೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ಕೊಬರೋಣ. ಹೊಟ್ಟೆ ನೋವು ಅಂತ ಅಂತ ಇದ್ದಾನೆ ಅಂದರೆ ಏನಾರು ಮೇ ಬಿ ಜೇನುಹುಳ ಏನಾರು ಆಗಿರುತ್ತೆ, ಅದಕ್ಕೆ ಏನಾರು ಸಿರಪ್ ಕೊಟ್ಟರೆ ಹಾಕಿದ್ರೆ ಆಯಿತು. ಅಂದರೆ ಅವನೇನು ಜಾಸ್ತಿ ಚಾಕ್ಲೇಟ್ ಏನೋ ಅದೇನು ತಿನ್ನೋದಿಲ್ಲ. ಏನಕ್ಕೆ ಹೊಟ್ಟೆ ನೋವ್ತಿದೆ ಅಂತ ಗೊತ್ತಿಲ್ಲ, ಒಂದ್ಸತಿ ಆ ಥರ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅವನು ಜ್ವರ ಬಂದ್ರೂ ಪಾಪ ಆ ಥರ ಮಾಡೋದಿಲ್ಲ, ಒಂದಿನನೂ ಸ್ಕೂಲಿಗೆ ರಜೆ ಹಾಕೋದಿಲ್ಲ, ಹಂಗೇನು ಮಾಡೋದಿಲ್ಲ. ಏನೋ ಅಮ್ಮ ನಾನು ಹೋಗೋದಿಲ್ಲ ಇವತ್ತು ಸ್ಕೂಲಿಗೆ ಅಂತ ಅಂದ. ಸರಿ ಅಂತ ಹೇಳ್ಬಿಟ್ಟು ಅವಳೊಬ್ಳಿಗೆ ಕಳಿಸೋಣ ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀನಿ. ಅವಳ ಪಾಡಿಗೆ ಅವಳು ರೆಡಿ ಆಗ್ತಾಳೆ, ಅವಳ್ದೇನು ತಲೆನೋವಿಲ್ಲ ನನಗೆ.
ಎಲ್ಲರೂ ಯಾವ ಥರ ಪಲಾವ್ ಮಾಡ್ತೀರೋ ಅದೇ ಥರ ಪಲಾವ್ ಮಾಡೋದು. ನಾನು ಬೇಡ ರೆಸಿಪಿ ತೋರಿಸೋದು ಅಂದ್ಕೊಂಡಿದ್ದೆ, ಏನಾರು ಆಗಲಿ ಒಂದು ಸತಿ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಮಿಷಿನ್ ವರ್ಕ್ ಮಾಡ್ತಾಯಿದ್ದೀನಿ, ಬಟ್ ಅದು ಮಿಷಿನ್ ಬೆಲ್ಟ್ ಕಟ್ಟಾಗ್ಬಿಟ್ಟಿದೆ. ಇವಾಗ ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಯಾವ ಥರ ಮಿಷಿನ್ ವರ್ಕ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು. ನಾನೇ ಮನೇಲಿ ಮಾಡಿರೋಂಥ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಮಾಮೂಲಿ ಮನೇಲಿ ಸಾಂಬಾರು ಪುಡಿ, ಖಾರದ ಪುಡಿ ಇದೆಯಲ್ಲ, ಇದು ಕಾಳು ಬೀನ್ಸ್ ತೊಗೊಬಂದಿದ್ದೆ. ಕಾಳು ಬೀನ್ಸು ಮತ್ತು ಸ್ವಲ್ಪ ಬೀನ್ಸ್ ಹಾಕ್ಬಿಟ್ಟು, ತರಕಾರಿ ಎಲ್ಲ ಆ್ಯಡ್ ಮಾಡಿಲ್ಲ. ಒಂದೊಂದು ದಿನ ಒಂದೊಂದು ಥರ ಪಲಾವ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಾಮೂಲಿ ಯಾವಾಗಲೂ ತರಕಾರಿ ಪಲಾವ್ ಮಾಡ್ತೀವಲ್ಲ, ಅದೇ ಥರ ಮಾಡಿದ್ರೆ ಏನು ಅಷ್ಟೇನು ಚೆನ್ನಾಗಿರೋದಿಲ್ಲ. ಅದಕ್ಕೆ ವೆರೈಟಿ ಆಗಿರಲಿ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತೀವಿ. ಮಾಮೂಲಿ ಮನೇಲಿ ಯಾವ ಥರ ಸಾಂಬಾರು ಪುಡಿ, ಖಾರದ ಪುಡಿ ಇರುತ್ತಲ್ಲ, ಅದು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನೆಕ್ಸ್ಟ್ ಎಷ್ಟು ಲೋಟ ಅಕ್ಕಿ ತಗೊಂಡು ನೀರು ತಗೊಂಡು ಹಾಕಿದ್ರೆ ಆಯಿತು. ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ತಿರುಗ್ಬಿಟ್ಟು ನೀರು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡೋದು. ನನ್ನ ಮಗ ನೋಡಿ ಪಾಪ ಮನ್ಗಿದ್ದಾನೆ, ಅಮ್ಮ ಹೊಟ್ಟೆ ನೋವ್ತಿದೆ ಕಣಮ್ಮ ಅಂತ ನಾನು ಸಪೋರ್ಟ್ ಮಾಡಿದ್ದಕ್ಕೆ ನಗಾಡ್ತಾ ಇದ್ದಾನೆ. ನೋಡಿ ಈ ಥರ ಇತ್ತು, ಸೂಪರಾಗಿತ್ತು ಮಾತ್ರ ಪಲಾವ್ ಮಾತ್ರ. ನನ್ನ ಮಗಳು ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ಬಿಟ್ಟು ಅವಳು ಬಾಕ್ಸಿಗೆ ಅವಳೆ ಪಾಪ ಹಾಕೊಂತಾಳೆ, ಕೊಡ್ತಾಳೆ, ಇಲ್ಲಾಂದರೆ ಅಮ್ಮ ಹಾಕ್ಕೊಡಮ್ಮ ಅಂತ ಹೇಳ್ಬಿಟ್ಟು ಅದೇ ತಿನ್ನಿಸ್ಬೇಕು. ಅದೇ ನಾನಾಗಿ ನಾನೇ ತಿನ್ನಿಸಿದ್ರೆ ಸ್ವಲ್ಪ ಜಾಸ್ತಿ ತಿಂತಾಳೆ, ಅವಳಾಗ ಅವಳೇ ತಿಂದರೆ ಅಮ್ಮ ತಿಂದಾಯ್ತು ಅಮ್ಮ ಇಷ್ಟೇ ಸಾಕಮ್ಮ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಹೋಗ್ತಾಳೆ. ಅದಕ್ಕೆ ತಿನ್ನಿಸ್ತಾ ಇದ್ದೆ. ಅವ್ನು ಮಲಗಿದ್ದ, ಆಮೇಲೆ ಅವನನ್ನು ಎತ್ಕೊಬಂದು ತಿನ್ನಿಸ್ದೆ ಸ್ವಲ್ಪ. ಆಮೇಲೆ ನಮ್ಮ ಯಜಮಾನ್ರು ಬಂದರು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ವಿ. ನನ್ನ ಮಗಳು ಏನಿಲ್ಲ, ಅವ್ನು ಬಂದಿಲ್ಲ ನಾನು ಹೋಗಲ್ಲ ಅಂತ ಅದೇನು ಹಠ ಮಾಡೋದಿಲ್ಲ, ಅವಳು ಹೋಗ್ತಾಳೆ. ಅವಳು ಬೆಳಗ್ಗೆಯಿಂದ ಓದ್ಕೊಂಡ್ಳು, ಇಂಗ್ಲೀಷ್ ಡ್ಯೂಟಿ ಇದೆ ಕಣ್ಮಮ್ಮಿ ಅಂತ ಹೇಳ್ಬಿಟ್ಟು ಅವಳು ಎಲ್ಲ ಓದ್ಕೊಂಡಾಯಿತು. ನೆಕ್ಸ್ಟ್ ತಿಂಡಿ ತಿಂದ್ಬಿಟ್ಟು, ಅಂದರೆ ನಮ್ಮದು ಮನೆ ಸ್ವಲ್ಪ ದೂರನೇ ಅವಳು ಕ್ಲಾಸ್ ಇರೋದು, ಅಂದರೆ ನಡ್ಕೊಂಡೇ ಹೋಗ್ಬೋದು, ಒಂದು 5 ನಿಮಿಷಕ್ಕೆಲ್ಲ ರೀಚ್ ಆಗ್ಬೋದು. ಅವಳು ಬೆಲ್ ಹೊಡಿಯೋದು ಇಲ್ಲಿ ಕೇಳಿಸುತ್ತೆ ನಮ್ಮ ಮನೆಗೆ, ಅದರಿಂದ ಅವಳು ಬೇಗ ಹೋಗೋದಿಲ್ಲ. ಒಂದು 9:50 ಬೆಲ್ ಹೊಡೆದ್ರೆ ಒಂದು 9:40ಗೆಲ್ಲ ಹೋಗ್ತಾಳೆ.
ನೋಡಿ ಫ್ರೆಂಡ್,
ಒಂದು ಸತಿ ಬೆಲ್ ಹೊಡೆದ್ಮೇಲೆ.
ತಡಿಯು.
ನೋಡಿ ಫ್ರೆಂಡ್, ಹೋಮ್ವರ್ಕ್ ಕೊಟ್ಟಿದ್ದಾರೆ, ಬರೀತಿದ್ದೀನಿ.
ಕತ್ತೆತ್ತು.
ನೋಡಿ ಫ್ರೆಂಡ್, ಇನ್ನೊಂದು ಬರಬೇಕಲ್ಲ, ಅದಕ್ಕೂ ಬೇಜಾರಾಗೋಗಿದೆ. ಆಯ್ತು ಸಾಕು.
ನೀಟಾಗಿ ಮಾತಾಡ್ಬೇಕಪ್ಪು.
ನೋಡಿ.
ಇಲ್ಲಿ ಮಾತಾಡು ಫಸ್ಟು.
ನಾನು ಮಾತಾಡಲು ಹೋಗೋಣ.
ಇಲ್ಲಿ ನೋಡು ನನ್ನ.
ಹೋಗತ್ತೆ.
ಅಂದರೆ ಪಪ್ಪಾಯ ಹಣ್ಣು ತಂದಿದ್ದರು ನಮ್ಮ ಮನೆಯವರು, ಅದಕ್ಕೆ ಖಾಲಿ ಹೊಟ್ಟೆಲಿ ಪಪ್ಪಾಯ ಹಣ್ಣು ಕೊಡೋಣ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಪಪ್ಪಾಯ ಹಣ್ಣು ಕುಯ್ತಾ ಇದ್ದೆ. ಅವನು ಅವಾಗ ತಾನೇ ಎದ್ಬಿಟ್ಟು ಹೋಗ್ಬಿಟ್ಟು ಬಾಯಿ ವಾಶ್ ಮಾಡ್ಕೊಂಡ್ಬಂದಿದ್ದ, ಆವಾಗ ತಾನೇ ತಿಂದ.
ಹೋಗುತ್ತೆ.
ಅಂದರೆ ನಮ್ಮ ಮನೇಲಿ ಪಪ್ಪಾಯ ಹಣ್ಣು ಜಾಸ್ತಿನೇ ತರ್ತೀವಿ, ಆದ್ರೂ ಅದು ಏನಕ್ಕೆ ಆ ಥರ ಹೊಟ್ಟೆ ನೋವ್ತಿದೆ ಅಂತ ಒಂದೊಂದು ಸತಿ ಏನಾರ ಫುಡ್ಡಲ್ಲಿ ಇನ್ಫೆಕ್ಷನ್ ಅಂದರೆ ಏನಾರು ಹೆಚ್ಚು ಕಮ್ಮಿ ಆಗಿದ್ರೂ ಹೊಟ್ಟೆ ನೋವು ಬರುತ್ತೆ. ಅಂದರೆ ಇವತ್ತು ಗುರುವಾರದ ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಪಟ್ಪಟ ಅಂತ ಇಡ್ಲಿ ಮಾಡ್ತಾಯಿದ್ದೆ. ಇಡ್ಲಿಗೆ ನಾನು ಸಾಗು ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನಮ್ಮ ಮಗಳು ಅಂದರೆ ಬುಧವಾರ ಚಿಕನ್ ಸಾಂಬಾರು ಮಾಡಿದ್ವಿ. ಚಿಕನ್ ಸಾಂಬಾರು ಇತ್ತಲ್ಲ ಅಂತ ನಮ್ಮಮ್ಮ ಚಿಕನ್ ಸಾಂಬಾರು ಇದೆಯಲ್ಲ ಬಿಡು, ಮತ್ತು ನಾಳೆ ಶುಕ್ರವಾರ ಅಲ್ವಾ, ಶುಕ್ರವಾರ ಆಮೇಲೆ ನಾವು ತಿನ್ನೋದಿಲ್ಲ, ಅದರಿಂದ ಅವ್ರಿಗೆ ಪೂರ್ತಿ ಚಟ್ನಿ ಮಾಡು, ನಾವು ಸಾಂಬಾರಲ್ಲಿ ಊಟ ಮಾಡಿದ್ರೆ ತಿಂಡಿ ತಿಂದರೆ ಆಗುತ್ತೆ ಅಂತ ಅಂದರು. ಅದರಿಂದ ಅವ್ರು ಪೂರ್ತಿ ಕಡಲೆಬೀಜ ಚಟ್ನಿ ಮಾಡಬೇಕು ಅಂತ ಅಂದರು ನನ್ನ ಮಗಳು. ಕಡಲೆಬೀಜ ಚಟ್ನಿ ಮಾಡಿ ನಮಗೆ ಚಿಕನ್ ಸಾಂಬಾರು, ನಮ್ಮ ಮನೆಯವ್ರು ಬೇರೆ ತಿಂಡಿಗೆ ಬರ್ತೀನಿ ಅಂತ ಅಂದಿದ್ದರು. ಅದಕ್ಕೆ ಅವರಿಗೆ ಚಿಕನ್ ಸಾಂಬಾರು ಇತ್ತಲ್ಲ, ಕಡಲೆಬೀಜ ಎಲ್ಲ ಹುರ್ಕೊಂಡು ಹುರಿತಾ ಇದ್ದೀನಿ ಇವಾಗ. ಮಾಮೂಲಿ ಕಡಲೆಬೀಜ ಮತ್ತು ನನ್ನ ಮಗಳಿಗೆ ಹಸಿಮೆಣ್ಸಿನ್ಕಾಯಿ ಬೇಡ ಮಮ್ಮಿ ಹಾಕ್ಬೇಡ, ಕೆಂಪಗೆ ಮಾಡ್ತೀಯಲ್ಲ ಆ ಥರ ಮಾಡು ಅಂತ ಅಂದ್ಲು. ಕೆಂಪು ಅಂದರೆ ಒಂದು ಸ್ಪೂನ್ ಖಾರದ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅವಳು ಆ ಥರ ಅಂದ್ಲು. ನನ್ನ ಮಗನಿಗೆ ಇಡ್ಲಿ ಮತ್ತು ಪೂರಿನೂ ಅಷ್ಟೊಂದು ಇಷ್ಟ ಆಗೋಲ್ಲ, ಚಪಾತಿ ಆಲ್ಮೋಸ್ಟು ಇಷ್ಟ ಆಗ್ಬೋದು. ಇಡ್ಲಿ ಅವ್ನಿಗೆ ಜಾಸ್ತಿ ಫೇವ್ರೇಟ್ ಅಂದರೆ ಪಡ್ಡು, ಪಡ್ಡಂದರೆ ಇಷ್ಟ ಅವನಿಗೆ. ಪಡ್ಡು ಚೆನ್ನಾಗಿ ತಿಂತಾನೆ. ಕಡಲೆಬೀಜ ಈ ಥರ ಎಲ್ಲ ಹುರ್ಕೊಂಡಾದಮೇಲೆ ನೆಕ್ಸ್ಟು ಕಾಯಿ ಎಲ್ಲ ತುರಿದ್ಬಿಟ್ಟು ಕಡಲೆಬೀಜ ಹುರಿತಾ ಇದ್ದೀನಿ. ಇಡ್ಲಿ ಎಲ್ಲ ಮಾಡಿದ್ರೆ ಸ್ವಲ್ಪ ಅಡುಗೆ ಮನೆ ಮೆಸ್ಸಿ ಮೆಸ್ಸಿ ಥರ ಇರುತ್ತೆ. ಯಾಕೆಂದರೆ ಇಡ್ಲಿ ಪಾತ್ರೆ, ಆಮೇಲೆ ಇಡ್ಲಿ ಸ್ಟ್ಯಾಂಡು ಅದು ಇದು ಅಂತ ಹೇಳ್ಬಿಟ್ಟು ಫುಲ್ಲು. ನಮ್ಮದು ಸ್ವಲ್ಪ ಅಡುಗೆ ಮನೆ ಚಿಕ್ಕದು, ಅಂದರೆ ಸಿಂಕ್ ಥರನೇ, ಬಟ್ ಸಿಂಕಲ್ಲಿ ನಲ್ಲಿ ಇಲ್ಲ. ಅಂದರೆ ವಾಷಬಲ್, ಅಂದರೆ ಗ್ಯಾಸೆಲ್ಲ ವಾಶ್ ಮಾಡೋಕ್ಕೆ ಅದೆಲ್ಲ ಕಂಫರ್ಟಬಲ್ ಆಗಿದೆ. ಬಟ್ ಪಾತ್ರೆ ಎಲ್ಲ ಸಿಂಕಲ್ಲಿ ತೊಳೆಯೋದಿಲ್ಲ, ಆಚೆ ಕಡೆಯೇ ತೊಳೆಯೋದು. ಅಂದರೆ ಇವಾಗ ಆ ಕಡೆ ಮನೆಗೆ ಅಡುಗೆ ಮನೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಅದೇ ಆ ಥರ ಆ ಕಡೆ ಮನೆ ಅಡುಗೆ ಮನೆ ಮಾಡಿಸ್ದಾಗ ಒಂದು ವೀಡಿಯೋ ಮಾಡಾಕ್ತೀನಿ. ಅಂದರೆ ಮಾಡಿಸ್ಬೇಕು. ಇದಕ್ಕೆ ಆಲ್ಮೋಸ್ಟ್ ನಾವು ಕಿಚನೆಲ್ಲ ಇದು ಸಾರಿ ಕಿಚನ್ ಅಂತೀನಿ, ವಾಶ್ರೂಮಿಗೆ ಎಲ್ಲ ನಲ್ಲಿ ಫಿಕ್ಸ್ ಮಾಡಿದ್ವಲ್ಲ, ಆವಾಗ ಇಲ್ಲಿಗೊಂದು ನಲ್ಲಿ ಹಾಕ್ಸೋಣ ಅಂತ ಅಂದ್ಕೊಂಡಿದ್ವಿ. ಅವಣ್ಣ ಅದೇ ಟೈಲ್ಸ್ ಎಲ್ಲ ಡ್ಯಾಮೇಜ್ ಆಗುತ್ತಕ್ಕ, ನಲ್ಲಿಗೆ ಹೋಲ್ ಮಾಡಬೇಕಲ್ಲ ಅದಕ್ಕೆ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಅಂದರೆ ಪಾತ್ರೆ ಎಲ್ಲ ಕೈಯೆಲ್ಲ ತೊಳ್ಕೊಬೋದು, ಮಾಮೂಲಿ ಸಿಂಕ್ ಥರನೇ ಇದೆ, ಬಟ್ ನಲ್ಲಿ ಒಂದಿಲ್ಲ ಅಷ್ಟೇ. ಕಲೆಕ್ಷನೆಲ್ಲ ಇದೆ, ನೀರೆಲ್ಲ ಹೊರ್ಗಡೆ ಹೋಗೋಕ್ಕೆಲ್ಲ ಇದೆ. ಅಂದರೆ ಇವಾಗ ಸ್ವಲ್ಪ ಕಾಯಿ ಎಲ್ಲ ತುರಿದ್ಬಿಟ್ಟು ನನ್ನ ಮಗಳು ಎಲ್ಪ್ ಮಾಡಿಕೊಡ್ಲಾ ಅಂದ್ಲು. ಬೇಡ, ಕೈ ಆಮೇಲೆ ಕಾಯಿ ತುರಿ ಕೊಡ್ತೀನಿ ಮಮ್ಮಿ ಅಂದ್ಲು. ಕೈಗೆ ಆಮೇಲೆ ಇದು ಮಾಡ್ಕೊಬಿಡ್ತೀವಿ, ಬೇಡ ಮಗಳೇ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಬಿಟ್ಟು, ಮಾಮೂಲಿ ಎಲ್ಲರೂ ಯಾವ ಥರ ಮಾಡ್ತೀರಾ, ಕಾಯಿ ಬೆಳ್ಳುಳ್ಳಿ ಕಡಲೆಬೀಜ ಹಾಕ್ಬಿಟ್ಟು ಸ್ವಲ್ಪ ಕಡಲೆ ಹಾಕಿ, ಸ್ವಲ್ಪ ಸಾಲ್ಟ್ ಹಾಕಿ, ಸ್ವಲ್ಪ ಜೀರಿಗೆ, ನೆಕ್ಸ್ಟು ಒಂದು ಸ್ಪೂನ್ ಖಾರದ ಪುಡಿ. ಈ ಒಬ್ಬೊಬ್ಬರು ಖಾರದ ಪುಡಿ ಇಷ್ಟಪಡಲ್ಲ, ಒಣಮೆಣ್ಸಿನ್ಕಾಯಿನಾರು ಹಾಕೋಬೋದು, ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿನಾರು ಹಾಕೋಬೋದು, ನಿಮ್ಮ ಇಷ್ಟ ಯಾವ್ದು ಹಾಕೊತೀರ ಅದು. ನಾನು ಪಟ ಪಟ ಅಂತ ಮಿಕ್ಸಿಲಿ ರುಬ್ಬಿಟ್ಟು, ಅಂದರೆ ಇಲ್ಲಿ ಯಾವಾಗಲೂ ಕರೆಂಟ್ ಎನಿ ಟೈಮ್ ಇರುತ್ತೆ. ನನ್ನ ಮಗಳು ಅಮ್ಮಮ್ಮ ಸ್ವಲ್ಪ ತೆಗಿಯಮ್ಮ ವೀಡಿಯೋ ಮಾಡ್ಕೊತೀನಿ ಹೇಳಿದ್ಲು, ಅದಕ್ಕೆ ಸ್ವಲ್ಪ ಮುಚ್ಚಳ ತೆಗ್ದಿದ್ದೆ. ಆಮೇಲೆ ಅವಳು ಬಾಕ್ಸ್ ತಗೊಬಂದ್ಲು, ಇಡ್ಲಿ ಹಾಕಿ ನಾನೆಲ್ಲ ಹಿಡ್ಕೊತೀನಿ, ನೀರೆಲ್ಲ ತುಂಬ್ಕೊತಾಳೆ ಅವಳೇ, ನಾನೇನು ತುಂಬಲ್ಲ. ಅವ್ರ ತಮ್ಮಂಗೂ ಅಷ್ಟೇ, ಅವ್ರ ತಮ್ಮಂಗೆ ಅವಳಿಗೆ ಎಲ್ಲ ಫುಲ್ ತುಂಬ್ಕೊಂಬಿಟ್ಟು ಆಮೇಲೆ ಬಾಕ್ಸ್ ತೊಗೊಬರ್ತಾಳೆ, ನನಗೆ ಇಷ್ಟು ಹಾಕು ಮಮ್ಮಿ, ಅವ್ನಿಗೆ ಅಷ್ಟು ಹಾಕು ಅಂತ. ಇಡ್ಲಿ ಆದರೆ ಎರಡು ಹಾಕ್ತೀನಿ. ಅಂದರೆ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಎಲ್ಲ ಅವಳೇ ಹಾಕೊಬಿಡ್ತಾಳೆ. ಅಮ್ಮ ನನಗೆ ಇಷ್ಟೇ ಹಾಕಮ್ಮ, ಎಲ್ಲ ತಿಂದಿರ್ತಾರೆ, ನಾನು ಆಮೇಲೆ ತಿನ್ನೋದೇ ಇಲ್ಲ, ಹಾಗೆ ಕೂತಿರ್ತೀನಿ ಅಂತೇಳ್ಬಿಟ್ಟು. ನೋಡಮ್ಮ ತಮ್ಮಂಗೆ ಇಷ್ಟು ಹಾಕಿದ್ದೀನಿ ಚಟ್ನಿ ಸಾಕಾ ಅಂತ ಕೇಳ್ತಿದ್ಲು. ಸಾಕಣಮ್ಮು ಅಂದರೆ ನನ್ನ ಮಗಳೇನು ಆ ಥರ ಏನು ಮಾಡೋದಿಲ್ಲ, ಪಾಪ ಹೇಳಿಸ್ಕೊಳಲ್ಲ, ಅವ್ಳ ಕೆಲಸ ಅವಳೇ ಮಾಡ್ಕೊತಾಳೆ. ಅಂದರೆ ಅವ್ಳಿಗೆ ಏನು ಬೇಜಾರಂದರೆ, ನೋಡಮ್ಮಮ್ಮ ಎಲ್ಲರೂ ನನ್ನ ಸ್ಕೂಲಲ್ಲಿ ಜಡೆ ಹಾಕೊಬರ್ತಾರೆ, ನನಗೆ ಕೂದಲಿಲ್ಲ ಅಂತ ಅದೊಂದು ಬೇಜಾರು ಮಾಡ್ಕೊತಾಳೆ ಅಷ್ಟೇ. ಅವಳಿಗೆ ಅಂದರೆ ಸ್ವಲ್ಪ ಕುತ್ತಿಗೆಯಲ್ಲಿ ಸ್ವಲ್ಪ ಗಂಟು ಥರ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ನಮ್ಮ ಮನೆಯವರು ದೇವರಿಗೆ ಹರಕೆ ಮಾಡ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ಮುಡಿ ಕೊಟ್ಟಿದ್ವಿ. ಅದರಿಂದ ಇಲ್ಲಾಂದರೆ ಇಷ್ಟೊತ್ತಿಗೆ ಜುಟ್ಟಾಗಷ್ಟು ಕೂದಲಿತ್ತು ಅವಳದು. ಏನು ಮಾಡೋಕ್ಕಾಗುತ್ತೆ, ಜೇನುಕಲ್ ಸಿದ್ದಪ್ಪನ ಬೆಟ್ಟಕ್ಕೆ ನಾವು ಹರಕೆ ಮಾಡ್ಕೊಂಡಿದ್ವಿ ಅಂತ ಹೇಳ್ಬಿಟ್ಟು ಅಲ್ಲಿ ಮುಡಿ ಕೊಟ್ಟಿದ್ವಿ. ಅದಕ್ಕೆ ಬೆಳೆಯುತ್ತೆ ಅಮ್ಮು ಬಿಡು ಅಂತ ಹೇಳ್ತಿದ್ದೀನಿ. ಅವಳಿಗೆ ತುಂಬಾ ಏರ್ ಅಂದರೆ ತುಂಬಾ ಇಷ್ಟ ಅವಳಿಗೆ. ಯಾರ್ದಾರ ನಮ್ಮ ಅಕ್ಕನ ಮಕ್ಳದ್ದು ಏರೆಲ್ಲ ನೋಡ್ಬಿಟ್ಟು, ನೋಡಮ್ಮ ಅವ್ರದ್ದು ಎಷ್ಟು ಚೆನ್ನಾಗಿದೆ, ನೀನು ನನಗೆ ಆ ಥರ ಬೆಳೆಸು ಅಂತಾಳೆ. ನಾವು ಬೆಳೆಸೋದಾ, ಅದು ಅದೇ ಹುಟ್ಟೋದಲ್ವ. ಅದಕ್ಕೆ ನನ್ನ ಮಗ ಇದೇ ಕಿತಾಪತಿ, ಆ ಪ್ಯಾಂಟ್ ಬೇಡ ಈ ಪ್ಯಾಂಟ್ ಬೇಡ, ಒಂದು ನೀಟಾಗಿ ತಲೆ ಬಾಚ್ಕೊಳಲ್ಲ ಏನಿಲ್ಲ. ಕಟಿಂಗ್ ಮಾಡಿಸ್ಬೇಕು ಅಂದರೆ ಹುಷಾರಿರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಮಾಡಿಸಿರ್ಲಿಲ್ಲ. ಅದೇ ಸಂಡೇ ಹೋಗ್ಬಿಟ್ಟು ಅವರಪ್ಪ ಮಾಡಿಸ್ಕೊಬರ್ತಾರೆ. ನೋಡಿ ಈ ಥರ ತಲೆ ಬಾಚಿದ್ರೆ ಸುಮ್ಮನೆ ನಿಂತ್ಕೊಳೋದಿಲ್ಲ, ಒಂದು ನಿಮಿಷ ನಿಂತ್ಕೊಳೋದಿಲ್ಲ. ಇವಾಗ ಬಾಚಿರ್ತೀನಿ, 5 ನಿಮಿಷಕ್ಕೆ ಹಿಂಗೆ ಹಿಂಗೆ ಮಾಡ್ಕೊಂಡು ಇದು ಮಾಡ್ಕೊತೀನಿ, ಗೂಗ್ಲಿ ಮಾಡ್ಕೊತೀನಿ, ಆ ಥರ ಮಾಡ್ಕೊತೀನಿ, ಈ ಥರ ಮಾತಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಎಲ್ಲನೂ ಫುಲ್ಲು ಹಾಳು ಮಾಡ್ಕೊಬಿಡ್ತಾನೆ. ಇವಾಗ ನೋಡ್ತಾ ಇದ್ದಾನೆ. ಅದ್ಯಾವುದೋ ಪ್ಯಾಂಟ್ ತಗೊಬಂದಿದ್ದ, ಅದು ಫುಲ್ ಲೂಸ್ ಆಗಿಬಿಟ್ಟಿತ್ತು. ಆಮೇಲೆ ನಾನೇ ಇವಾಗ ಒಂದು ತಂದು ತಕ್ಕೊಟ್ಟಿದ್ದೀನಿ, ಇವಾಗ ಬೀರಲ್ಲಿತ್ತು.
ಅಂದರೆ ನೋಡಿ ಇವಾಗ ಶರ್ಟ್ ಹಾಕಿದ್ದೀನಿ, ಎಷ್ಟು ಇದು ಮಾಡ್ಕೊತಿದ್ದಾನೆ, ಕೈ ಇಲ್ಲ ಕೈ ಇಲ್ಲ ಅಂತ ನಾಟಕ ಮಾಡ್ತಾಯಿದ್ದಾನೆ. ಅವಳು ತಿಂಡಿ ತಿಂತಾಯಿದ್ದಾಳೆ, ಇವನಿಗೆ ನಾನೇ ತಿನ್ನಿಸ್ಬೇಕು. ಅಂದರೆ ಅವ್ನು ಹೇಳಿದ್ದು ಇಡಬೇಕು. ಗಂಧ ಇಕ್ಕಾದ್ಮೇಲೆ ನೆಕ್ಸ್ಟು ಅದ್ರ ಒಳಗೆ ಕುಂಕುಮ ಇಡಬೇಕು, ಇಲ್ಲಾಂದರೆ ಫುಲ್ ಅಳಿಸ್ಕೊಬಿಡ್ತಾನೆ. ಅವನಿಗೆ ಮೊದಲು ತುಂಬಾ ಇದು ಮಾಡೋನು, ಫಸ್ಟ್ ಗಂಧ ಆಮೇಲೆ ಕುಂಕುಮ ಅದ್ರ ಮೇಲೆ ವಿಭೂತಿ ಮೂರು ಇಟ್ಕೊತಿದ್ದ. ಕನ್ನಡಿ ಮುಂದೆ ನಿಂತು ನಿಂತು ಕರ್ಚೀಫೆಲ್ಲ ಒರೆಸ್ಕೊಂಡು ಸರಿಯಾಗಿಲ್ವಾ ಒರೆಸ್ಕೊಳೋದು, ಸರಿಯಾಗಿಲ್ವಾ ಒರೆಸ್ಕೊಳೋದು, ಆ ಥರ ಮಾಡ್ತಿದ್ದ. ಇವಾಗ ಅವ್ರ ಮ್ಯಾಮಿಗೆ ಹೇಳ್ತೀನಿ ಅಂತ ಅಂದರೆ ಇವಾಗ ಸುಮ್ಮನೆ ನಾನು ಏನು ಇಡ್ತೀನೋ ಅದನ್ನು ಇಕ್ಕಿಸ್ಕೊತಾನೆ. ಇವಳ್ದು ಟಿಫನ್ ಆಯಿತು, ಅವಳು ಶೂ ಹಾಕೋಣ ಅಂತ ಹೋಗ್ತಾಯಿದ್ದಾಳೆ. ಇವನಿಗೆ ನಾನು ತಿನ್ನಿಸ್ಬೇಕು. ಅಂದರೆ ತಿಂತಾನೆ, ಫೋನ್ ಕೊಡಮ್ಮ ಅಂತ. ನಾನು ಏನು ಮಾಡಿದೆ ಅಂದರೆ ಗೈಸ್, ಇದು ಫೋನ್ನ ವೀಡಿಯೋ ಮಾಡೋಕೆ ಇಟ್ಟಿದ್ದೀನಿ. ನಾ ಇವನು ಕೇಳಿದ ಫೋನ್ ಅಂತ ಹೇಳ್ಬಿಟ್ಟು ಫೋನ್ ಹುಡುಕ್ತಾ ಇದ್ದೀನಿ. ನನ್ನ ಮಗ ಇಲ್ಲೇ ಇಲ್ವೇನಮ್ಮ, ಏನಮ್ಮ ನೀನು ಅಂತ ನನಗೆ ಅಂತಿದ್ದ. ಒಂದೊಂದು ಸತಿ ಆ ಥರ ಆಗುತ್ತೆ, ತಲೆ ಕೆಟ್ಟೋಗ್ಬಿಡುತ್ತೆ ಗೈಸ್. ಇವ್ರು ಕಳಿಸೋ ಹೊತ್ತಿಗೆ ಸಾಕು ಸಾಕಾಗಿ ಹೋಗಿರುತ್ತೆ ಸ್ಕೂಲಿಗೆ. ಅಂದರೆ ಇವನಿಗೆ ಅಂದರೆ ಹೋಮ್ವರ್ಕ್ ಒಂದೇ ಎರಡೇ ಪೇಜ್ ಕೊಡೋದಲ್ವ, ಅದರಿಂದ ಪಾಪ ಅವಳಿಗೆ UT ಅದು ಇದು ಇರುತ್ತಾ, ಅವಳು ಬೇಗ ಹೋಗ್ತಾಳೆ. ಅದನ್ನೇ ಅಂತಿದ್ಲು, ಅಮ್ಮ ಇವನು ಲೇಟಾಗಿ ತಿಂಡಿ ತಿಂತಾನೆ, ಅಲ್ಲಿ ಮ್ಯಾಮ್ ನನಗೆ ಬೈತಾರೆ ಬೆಲ್ ಹೊಡೆದ್ಮೇಲೆ ಹೋದರೆ ಅಂತ ಹೇಳ್ಬಿಟ್ಟು, ಇವ್ನು ಬಿಟ್ಟೋಗಮ್ಮ ಮಿಸ್ ಹೊಡಿಲಿ ಇವನಿಗೆ ಅಂತ ಅಂತಿದ್ದೆ. ಅದಕ್ಕೆ ಇಲ್ಲ ಅಮ್ಮ ಇವನು ಬರಲಿ ಕರ್ಕೊಂಡು ಹೋಗ್ತೀನಿ. ಪಾಪ ಅವ್ರ ತಮ್ಮನ್ನ ಚೆನ್ನಾಗಿ ನೋಡ್ಕೊತಾಳೆ ನನ್ನ ಮಗಳು, ಕರ್ಕೊಬರೋದೇ ಆಗಲಿ ಕರ್ಕೊಂಡು ಹೋಗೋದೇ ಆಗಲಿ. ಅಂದರೆ ಎಲ್ಲರ ಮನೇಲಿ ಯಾವ ಥರ ಏನೋ ಗೊತ್ತಿಲ್ಲ, ನನ್ನ ಮನೇಲಿ ನನ್ನ ಮಗನೇ ಜಾಸ್ತಿ ಅವ್ರ ಅಕ್ಕಂಗೆ ಹೊಡೆಯೋದು. ಪಾಪ ಅವಳು ಒಂದು ಏಟು ಹೊಡೆಯೋದಿಲ್ಲ. ಹೇಳ್ತೀನಿ ಆ ಥರ ಎಲ್ಲ ಮಾಡಬಾರ್ದಪ್ಪು ಅಂತ ಹೇಳ್ಬಿಟ್ಟು, ಹಂಗಾದರೂ ಮಾಡ್ತಾನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರಾರು ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತಿಂದಾಯಿತು ಇವಾಗ ತಿಂಡಿ. ನೀರು ಬೇಕು ಕಣಮ್ಮ, ನೀರು ಬೇಕು ಕಣಮ್ಮ ಅಂತ ನಾಟಕನೇ ಆಡ್ತಾನೆ. ಬೇಗ ಹೋಗಿ ನೀರು ತಗೊಬರ್ಬೇಕು. ಅಂದರೆ ಅವ್ರಿಗಿನ್ನೂ ಯೂನಿಫಾರ್ಮ್ ಕೊಟ್ಟಿಲ್ಲ, ಏನೋ ಮೆಜರ್ಮೆಂಟ್ ಎಲ್ಲ ತೊಗೊಂಡಿದ್ದಾರಂತೆ, ಯಾವಾಗ ಕೊಡ್ತಾರಪ್ಪ ಗೊತ್ತಿಲ್ಲ. ಎಷ್ಟೊತ್ತಿಗೆ ಯೂನಿಫಾರ್ಮ್ ಕೊಡ್ತಾರೆ ಅಂತ ಅನಿಸ್ಬಿಟ್ಟಿದೆ ಅತ್ಲಾಗೆ. ಅವನಿಗೆ ಪ್ಯಾಂಟು ಒಂದಿನ ಹಾಕೊಂಡು ಹೋಗಿದ್ದ ಪ್ಯಾಂಟು ಇನ್ನೊಂದು ದಿನ ಹಾಕೊಂಡು ಹೋಗಲ್ಲ, ಅದು ಒಂದೇ ನಮಗೆ ತಲೆನೋವು. ಅಂದರೆ ಅದೇ ಬೇಕು ಇದೇ ಬೇಕು ಅಂತ ಅಂತಿದ್ದಾರೆ. ನಮ್ಮ ಅಮ್ಮ ಇನ್ನೂ ಆಗಿಲ್ವ ಅವ್ರದ್ದು ತಿಂಡಿ ಅಂತ ಕೇಳ್ತಾಯಿದ್ರು. ನೀರು ಕುಡಿಯೋದು ಲೇಟು ಗೈಸ್, ತಿಂಡಿ ತಿನ್ನೋದು ಲೇಟು. ಅಂದರೆ ನಮ್ಮ ಮನೆಗೆ ಅವ್ರ ಫ್ರೆಂಡ್, ನಮ್ಮ ಮಗಳು ಫ್ರೆಂಡ್ ಬಂದಿದ್ದರು ಇವತ್ತು, ಬಂದಿದ್ಲು. ಅದಕ್ಕೆ ನನ್ನ ತಮ್ಮನಿಂದ ಟಿಫನ್ ಆಗಿಲ್ಲ ಹೋಗು ಅಂತ ಹೇಳ್ಬಿಟ್ಟು ಕಳಿಸಿದ್ಲು ನನ್ನ ಮಗಳು. ಅಂದರೆ ಅವಳು ಯಾರ ಜೊತೆನೂ ಹೋಗೋಕೆ ಇಷ್ಟಪಡೋದಿಲ್ಲ. ಅವಳು ನಾನು ಹೋಗ್ಬಿಟ್ಟು ಅವ್ರ ಸ್ಕೂಲ್ ಗೇಟ್ ಹತ್ರ ಬಿಟ್ಬಿಟ್ಟು ಬರ್ತೀನಿ, ಅವರು ಹೋಗ್ತಾರೆ ಇಬ್ಬರೂ.
ಅಂದರೆ ಇಲ್ಲಿ ವೆಹಿಕಲ್ಸ್ ನಮ್ಮದು ಮೇನ್ ರೋಡಲ್ಲಲ್ವ ಮನೆ ಇರೋದು, ಅದರಿಂದ ವೆಹಿಕಲ್ಸ್ ಬರ್ತಾ ಇರುತ್ತೆ. ಅದರಿಂದ ನಾನೇ ಹೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ಅವ್ರನ್ನ. ಇಲ್ಲಾಂದರೆ ಆಮೇಲೆ ಆ ಕಡೆ ಈ ಕಡೆ ಇವನು ನೀಟಾಗಿ ಹೋಗೋದಿಲ್ಲ, ಅವಳು ಕೈ ಹಿಡ್ಕೊಂಡು ಆ ಕಡೆ ಈ ಕಡೆ ಹೋಗ್ತಾ ಇರ್ತಾಳೆ, ಹೋಗ್ತಿರ್ತಾನಲ್ವ, ಆದ್ದರಿಂದ ನಾನೇ ಬಿಟ್ಟು ಬರೋದು. ಮತ್ತು ಬರ್ಬೇಕಾದ್ರೆ ಅವರಾಗ ಅವರೇ ಬರ್ತಾರೆ, ನಾನೇನು ಹೋಗೋದಿಲ್ಲ ಕರ್ಕೊಬರೋಕ್ಕೆ. ಅಂದರೆ ಅವ್ರ ಫ್ರೆಂಡ್ಸೆಲ್ಲ ಇರ್ತಾರಲ್ಲ, ನಾನೇ ಬರ್ತೀನಿ ಮಮ್ಮಿ ಅಂತ ಅಂತಾಳೆ, ಆವಾಗ ಅವರೇ ಬರ್ತಾರೆ.